ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ದೂರ್ ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮದ ಮುಳಬಾಗ ತಾಲೂಕಿನ ಎಲ್ಲ ನಮ್ಮ ಬಂಧುಗಳಿಗೆ ದುರ್ಗ ಸುಮಂಗಲಿ ಭಾಗದ ಶುಭಾಶಯಗಳು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂದ್ರೆ ನಮ್ಮ ತಾಯ್ಲೂರಲ್ಲಿ ತಾಯ್ಲೂರು ಎಮ್ಮೆನತ್ತ ಮೋತಕಪಲ್ಲಿ ಧೂಲುಪಲ್ಲಿ ಪಂಚಾಯಿತಿ ನಾಲ್ಕು ಪಂಚಾಯಿತಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮದ ರುವಾರಿಗಳು ನಮ್ಮ ಜನ ನಮ್ಮ ಮನಸ್ಸು ನಮ್ಮ ಕುಟುಂಬರ ನಮ್ಮ ಅಕ್ಕ ತಂಗಿಯರು ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಯಾವತ್ತು ಚೆನ್ನಾಗಿರ್ಬೇಕು ಅಂತ ಉದ್ದೇಶ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆಗೆ ತಂದಿರತಕ್ಕಂತ ನಾನು ಮುಖ್ಯವಾಗಿ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ಆದಿನಾರಾಯಣ ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಯಾವಾಗಲೂ ನಿಮ್ ಜೊತೆನಲ್ಲಿ ನಾವು ನಿಮ್ ಕೈ ಹಿರಿಕೊಂಡಿರ್ತೀವಿ ನೀವೇನು ಟೆನ್ಷನ್ ತಗೋಬೇಕಾಗಿಲ್ಲ ಆರಾಮಾಗಿರ್ಬೋದು ನೀವು ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತಹ ಅಮಾನನ್ ಅವರು ಇದಾರೆ ಅದೇ ನಮ್ಮ ಇವತ್ತು ನಮ್ಮ ಜೊತೆಲಿ ಇಲ್ಲ ಆದ್ರೂ ನಾವು ಅವ್ರನ್ನ ನೆನೆಸ್ಕೊಂಡು ಯಾಕಂದ್ರೆ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ ಅವರು ಇನ್ನ ಯಾರು ಬೇರೆ ಅವ್ರು ಮಾಡದೇ ಇರೋದ್ರಿಂದ ಈಗಲೂ ಅಧ್ಯಕ್ಷ ಅವರೇ ನೀಲ್ಕಂಠನ್ ಅವ್ರನ್ನ ನಾವು ನೆನೆಸ್ಕೋಬೇಕಾಗ್ತದೆ ಇವತ್ತು ಅವ್ರನ್ನ ಅವ್ರಿಗೂ ನಾನು ಆತ್ಮಕ್ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ ಅದೇ ನಮ್ಮ ರಾಮ್ಲಿಂಗರಟ್ಟ ಅವರು ಹಿರಿಯಲು ರಾಮ್ಲಿಂಗರಡ ಇದ್ದಾರೆ ಆಮೇಲೆ ನಮ್ಮ ಶಿವಣ್ಣನವರು ಶಿವಣ್ಣನವರು ಶಿವಣ್ಣನವರಿದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಎಮ್ ಎಲ್ ಸಿ ಆದಂತಹ ಅನಿಲಣ್ಣವ್ರು ಇದ್ದಾರೆ ಕಾರ್ಗಿಲ್ ವೆಂಕಟೇಶ್ ಅವರು ಇದಾರೆ ಆಮೇಲೆ ನಮ್ಮ ಚಿಕ್ಕಪ್ಪ ಅವರಿದ್ದಾರೆ ಗುಜನಳ್ಳಿ ಮಂಜಣ್ಣವ್ರು ಇದ್ದಾರೆ ಎಲ್ಲ ನಮ್ಮ ಸಿ ಪಿ ಎಂ ಗೋಪಾಲ್ ಈಗ ಕಾಂಗ್ರೆಸ್ ಗೋಪಾಲಣ್ಣ ಆಮೇಲೆ ನಮ್ಮ ಯಂತ್ರಮಣ್ಣ ಆಮೇಲೆ ನಮ್ಮ ಹೊಲ್ಲಳ್ಳಿ ವೆಂಕಟೇಶಣ್ಣ ಅವರು ನಮ್ಮ ಸುಭಾಷ್ ಗೌಡ್ರು ಎಲ್ಲರೂ ಇದ್ದಾರಪ್ಪ ಎಲ್ಲರಿಗೂ ನಮ್ಮ ರಾಜಣ್ಣನಿಗೆ ಎಲ್ಲರಿಗೂ ಎಲ್ಲ ಸಮಸ್ಯೆ ಎಲ್ಲ ಯೂತ್ ಕಾಂಗ್ರೆಸ್ ಮೇಜರ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಈ ಕಾರ್ಯಕ್ರಮದ ಏನಂದರೆ ಆದಿನಾರಾಯಣ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸೋತರು ಸೋತ್ರ ಕೆಲವರು ಏನಂತಾರೆ ಅಂದರೆ ಸೋತಿದ ತಕ್ಷಣ ಊರು ಬಿಟ್ಟು ಹೋಗ್ಬಿಟ್ರಪ್ಪ ಲೀಡರ್ಸ್ ಬಿಟ್ಬಿಟ್ರು ಜನಗಳು ಬಿಟ್ಬಿಟ್ರು ಅಂತ ಜನಗಳು ಆರೋಪಗಳು ಮಾಡ್ತಾರೆ ಆ ಆರೋಪಗಳೆಲ್ಲ ಯಾವುದು ಬರಬಾರ್ದು ನಾನು ನಿರಂತರವಾಗಿ ಜನಗಳ ಸೇವೆಯಲ್ಲಿ ಇರ್ತೀನಿ ನಿರಂತರವಾಗಿ ಅವ್ರ ಜೊತೆಯಲ್ಲಿ ಇರ್ತೀನಿ ನಿರಂತರವಾಗಿ ನಾನು ಜನಗಳ ಸೇವೆಯೇ ನನ್ನ ಉದ್ದೇಶ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ದೀರ್ಘ ಸುಮಂಗಲಿ ಭವ ಅನ್ನೊಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಲೀಡರ್ನೂ ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಅಕ್ಕ ತಂಗಿರಿಯನ್ನು ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇವತ್ತು ಅವರು ಆದಿನಾರಾಯಣ ಅವರು ನಿಮ್ಮ ಮುಂದೆ ಇವತ್ತು ಕಂಟಿನ್ಯೂ ಆಗಿ ತಾಲೂಕಲ್ಲಿ ಓಡಾಡ್ತಾ ಇದ್ದಾರೆ ಯಾವುದೇ ಚುನಾವಣೆ ಬಂದರೂ ಆ ಚುನಾವಣೆಗೆ ಅವರು ಸಹಕಾರ ಬೆಂಬಲ ಎಲ್ಲವನ್ನು ಕೊಟ್ಟುಕೊಂಡು ಓಡಾಡ್ತಾ ಇದ್ದಾರೆ ಅವರು ಯಾರಿಗೆ ಆಗಲಿ ದುಡ್ಡು ಸುಮ್ನೆ ಬರೋದಿಲ್ಲ ನನಗೂ ಬರೋದಿಲ್ಲ ಅವ್ರಿಗೂ ಬರೋದಿಲ್ಲ ಯಾರಿಗೂ ದುಡ್ಡು ಸುಮ್ನೆ ಬರೋದಿಲ್ಲ ಪತ್ರಕರ್ತರಿಗೂ ಸುಮ್ನೆ ಕೂತ್ಕೊಂಡ್ರೆ ನಿಮಗೂ ದುಡ್ಡು ಬರೋದಿಲ್ಲ ನೀವು ಏನೋ ಯೂಟ್ಯೂಬ್ ಪತ್ರಕರ್ತರು ಪತ್ರಕರ್ತರು ಕೆಲಸ ಮಾಡಿದ್ರೆ ನಿಮ್ಗೆ ಸಂಬಳ ಬರುತ್ತೆ ಕರೆಕ್ಟ್ ಇಲ್ವಾ ಸರ್ ಪ್ರಕಾಶ್ ಸರ್ ಕೊಡಲ್ವಾ ಕೊಡ್ತಾರೆ ಯಾಕೆ ಕೊಡಲ್ಲ ಈ ಯೂಟ್ಯೂಬ್ ಅವರು ಇವರು ಒಳಗಡೆ ಹಾಕೊಂಡ್ರೆ ಯೂಟ್ಯೂಬ್ ಹಾಕೊಂಡು ಅದು ಸುಮ್ನೆ ಭದ್ರತೆ ಬರುತ್ತಪ್ಪ ದುಡ್ಡು ಬರೋದಿಲ್ಲ ಕಷ್ಟ ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣ ಅವರು ಅಷ್ಟೇ ಅವರು ಸ್ವಂತ ದುಡಿಮೆಯಿಂದ ಸ್ವಂತ ಕಷ್ಟಪಟ್ಟು ಯಾವುದೇ ಜನಗಳ ಆಸೆ ಇಲ್ಲದೆ ಜನಗಳ ಕಡೆಯಿಂದ ಏನು ತಗೊಳ್ದೆ ಜನಗಳ ಕಡೆಯಿಂದ ಯಾವುದು ಏನು ಇದು ಮಾಡಿಕೊಳ್ಳದೆ ಅವರು ಸ್ವಂತ ವೆಚ್ಚದಲ್ಲಿ ಇವತ್ತು ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದಕ್ಕೆ ನಾನು ಈ ತಾಯಂದ್ರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ ನೀವು ಅವ್ರಿಗೆ ಆಶೀರ್ವಾದ ಇರಬೇಕು ಯಾವತ್ತು ನಿಮ್ಮ ಕೈಯಿ ಆಶೀರ್ವಾದ ಅವ್ರದ್ದು ಇರಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ ಖಂಡಿತವಾಗ್ಲು ಯಾವತ್ತು ಈ ತಾಲೂಕಿಗೆ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ನಿಮ್ ಜೊತೆಯಲ್ಲಿ ಇರ್ತೀವಿ ಇವತ್ತರಿಂದ ಎರಡ್ ಸಾವಿರದ ನಾಲ್ಕರಿಂದ ಈವತ್ತರೆಗೂ ನಿರಂತರವಾಗಿ ನಾವು ಈ ತಾಲೂಕಿನ ಸೇವೆ ಮಾಡ್ತಾ ಇದೀವಿ ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ ನಾನು ಕೋಲಾರಲ್ಲಿ ಎಮ್ ಎಲ್ ಕಂಟಿನ್ಯೂ ಆಗಿ ನಮ್ಮ ಆದಿನಾರಾಯಣ ಅವರವರು ಬಂದಿದ್ದಾರೆ ಅದ್ರ ಜೊತೆಗೆ ಇವಾಗ ಕಂಟಿನ್ಯೂಟಿನಲ್ಲಿ ಅದ್ರ ಜೊತೆಗೆ ನಮ್ಮ ಅಂಜು ಬಾಸು ಅವರು ಸೇರ್ಕೊಂಡಿದ್ದಾರೆ ನಮ್ಮ ಜೊತೆನಲ್ಲಿ ಅಂಜು ಇವತ್ತು ಎಲ್ಲಾ ಜಾಗದಲ್ಲೂ ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು ಅವ್ರ ಪಾಟ್ಗೆ ಅವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಆದ್ರೆ ಇವತ್ತು ನಾನು ಎಲ್ಲರಲ್ಲಿ ತಾಲೂಕಿನ ಜನರಲ್ಲಿ ಮಾತಾಡೋ ேடுக்களோந்த அபிதி ஆ தூக்கு ನೀವೆಲ್ಲರೂ ಒಮ್ಮತದಿಂದ ಇರಬೇಕು ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಯಾವತ್ತು ಆಶೀರ್ವಾದ ಮಾಡಿದ್ರೆ ಆವತ್ತೇ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಇದಾಗುತ್ತೆ ಅದೇ ಈ ಸಲ ಏನಾದರೂ ಆದಿನಾರಾಯಣ ಅವ್ರು ಗೆದ್ದಿದ್ರೆ ಇವತ್ತು ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗೋದು ಅಂತ ನೀವೆಲ್ಲ ನೆನ್ಸ್ಕೊಳ್ಳಿ ನೀವೆಲ್ಲ ನೆನ್ಸ್ಕೊಂಡು ಹೋಗಿ ನೀವೆಲ್ಲ ನೆನ್ಸ್ಕೊಂಡೇನೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿಯಲ್ಲಿ ಆಗ್ಬೋದು ಅಂತ ನನ್ನ ಸಪೋರ್ಟು ನಮ್ಮ ನಜೀರ್ ಅಣ್ಣ ಸಪೋರ್ಟು ಸುರೇಶ್ ಅಣ್ಣ ಸಪೋರ್ಟು ಈ ಕಡೆ ನಮ್ಮ ಕೃಷ್ಣ ಅನಿಲ್ ಅಣ್ಣ ಅವರು ನಾವೆಲ್ಲರೂ ಜೊತೆಗಿದ್ದು ಯಾವ ರೀತಿಯಲ್ಲಿ ಇರ್ಬೇಕಂದ್ರೆ ಅದೇ ತರ ಒಳ್ಳೆ ಶಕ್ತಿವಂತರಾಗಿರ್ತಾ ಇದ್ವಿ ನಾವು ಆದರೂ ಪರವಾಗಿಲ್ಲ ಹಂಗಂತ ಆದಿನಾರಾಯಣನವರು ಜಾಗ ಬಿಡದೆ ಅವರು ಬಂದು ನಿಮ್ಮ ಜೊತೆನಲ್ಲಿ ನನಗೆ ಇಷ್ಟು ಜನ ಓಟ್ ಹಾಕಿದೆ ಇವ್ರ ಜೊತೆ ಯಾವತ್ತು ನಾನು ಇರಬೇಕು ಅಂತ ಇವತ್ತು ನಿಮ್ಮೆಲ್ಲರ ಜೊತೆನೂ ಇದ್ದಾರೆ ನಿಮ್ಮೆಲ್ಲರ ಜೊತೆ ನಿಮ್ಮ ಸೇವೆಗಾಗಿ ಇವತ್ತು ಡೈಲಿ ಓಡಾಡ್ಕೊಂಡಿದ್ದಾರೆ ಇದೆಲ್ಲ ಅವರು ಸ್ವಂತ ದುಡಿಮೆಯಲ್ಲಿ ಅವ್ರು ಕಷ್ಟಪಟ್ಟಿರುವಂಥ ದುಡ್ಡಲ್ಲಿ ಅವರು ಈ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಬರ್ತಾ ಇರೋದು ಯಾಕಂದ್ರೆ ಹೆಣ್ಮಕ್ಳು ಚೆನ್ನಾಗಿರಬೇಕು ನಾವು ಅವರು ಓಟ್ ಹಾಕಿದ್ದಾರೆ ನನ್ನನ್ನು ಗೌರವಿಸಿದ್ದಾರೆ ಅದರಿಂದ ಓಟ್ ಹಾಕಿರೋರು ಬೇರೆ ಓಟ್ ಹಾಕದೇ ಇರೋರು ಬೇರೆ ಅಂತ ಯಾವತ್ತೂ ನೆನೆಸ್ಕೊಳ್ದೆ ಎಲ್ಲರೂ ಒಂದೇ ನಾವು ಅಂತ ತಿಳ್ಕೊಂಡು ಇವತ್ತು ನಿಮ್ಮೆಲ್ಲರ ಜೊತೆ ಅವರ ಕಾರ್ಯಕ್ರಮಗಳು ಬರ್ತಾ ಇದ್ದಾರೆ ಅದೇ ರೀತಿ ಕಾರ್ಯಕ್ರಮ ಹಿಂಗೆ ಕಂಟಿನ್ಯೂ ಆಗಲಿ ನೆಕ್ಸ್ಟ್ ನವೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬರುವಂತಹ ಸೂಚನೆಗಳಿದಾವೆ ಆಮೇಲೆ ಜನವರಿನಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಗ್ರಾಮ ಪಂಚಾಯತಿ ಆಮೇಲೆ ಎಲೆಕ್ಷನ್ಸ್ ಎಲೆಕ್ಷನ್ ಸೂಚನೆಗಳಿದಾವೆ ಅದರಿಂದ ಈ ಕಾರ್ಯಕ್ರಮಗಳು ಅತಿ ವೇಗವಾಗಿ ಎಲ್ಲಾ ಕಡೆ ಇದನ್ನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇನ್ನೊಂದ್ಸಲಿ ಮುಲ್ಬಾಗ ತಾಲೂಕಿನ ಜನಗಳ ಪರವಾಗಿ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ನಮ್ಮ ಹಿರಿಯರ ಪರವಾಗಿ ಆದಿನಾರಾಯಣನವರು ಅವ್ರ ಕುಟುಂಬಕ್ಕೆ ಅವರ ಶ್ರೀಮತಿ ಅವರಿಗೆ ಎಲ್ಲರಿಗೂ ದೇವರು ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವರ ಆಶೀರ್ವಾದ ದೇವರ ಆಶೀರ್ವಾದ ಇರಲಿ ನಿಮ್ಮ ಆಶೀರ್ವಾದ ಇರಲಿ ಅಂತ ನಮಗೆ ಏನೇ ಆದ್ರೂ ಆದ್ರೂನು ಕಾಂಗ್ರೆಸ್ ಪಕ್ಷದ ಮುಳುಬಾಗಲ್ ತಾಲೂಕಲ್ಲಿ ನಾಯಕರು ಅಂದ್ರೆ ನಮ್ಗೆ ಆದಿನಾರಾಯಣ ಅವರೇ ಅವರೇ ನಮ್ಮ ನಾಯಕರು ಕಾಂಗ್ರೆಸ್ ಪಕ್ಷಕ್ಕೆ ಮುಳುಬಾಗಲ್ ತಾಲೂಕಲ್ಲಿ ನಾನು ಮೊದಲ ಮಾಜಿ ಶಾಸನ ಆಗಿರ್ಬೋದು ಇವರಲ್ಲಿ ಇವತ್ತು ಹಾಲಿ ಶಾಸನಾಗಿ ಕೋಲಾರಲ್ಲಿ ಇರ್ಬೋದು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ತೀರ್ಮಾನ ಆಗ್ಬೇಕಂದ್ರು ಅವರೇ ನಮ್ಮ ನಾಯಕರು ಅಂತ ಹೇಳ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇದೆ ಏನಂದರೆ ಯಾರಾದರೂ ಸೋತಿದ್ರೆ ಅದು ಯಾವುದೇ ಕೆಲಸ ಅಂದ್ರೆ ಅವ್ರ ಮುಖಾಂತರವಾಗೇ ಎಲ್ಲವನ್ನು ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತಗಳಿದ್ದಾವೆ ಅದರಿಂದ ನಮ್ಮ ನಾಯಕರವರೇ ಅವರು ಈ ತಾಲೂಕಿನ ಮುಂದಿನ ದಿನಗಳಲ್ಲಿ ಅವರು ಎರಡು ಸಾವಿರದ ಇಪ್ಪತ್ತೆಂಟಿಗೆ ನಿಮ್ಮೆಲ್ಲರ ಮುಂದೆ ಚುನಾವಣೆ ಸ್ಪರ್ಧಕ್ಕೂ ರೆಡಿಯಾಗಿದ್ದಾರೆ ಅವರ ಆ ಬರ್ತಾರೆ ಆ ಯಾವತ್ತು ನೀವು ಆಶೀರ್ವಾದವನ್ನು ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ನಮ್ಮೆಲ್ಲ ಮಹಿಳೆಯರಿಗೆ ನಾನು ಇನ್ನೂ ಒಂದ್ಸಲಿ ಧನ್ಯವಾದ ಅಲ್ಲಿ ಸ್ವಲ್ಪ ಲೇಟ್ ಆಗಿದೆ ಲೇಟ್ ಆದ್ರೂ ಪರವಾಗಿಲ್ಲ ಒಂದು ವರ್ಷದಿಂದ ಇವಾಗ ನಾವು ಆಜ್ಞಾನ ನನ್ನ ಅವರು ಸೋತ್ ಎರಡು ವರ್ಷ ಆಯ್ತು ಎರಡು ವರ್ಷದಿಂದ ಸುತ್ತಾಡ್ಕೊಂಡೇ ಇದಾರಲ್ಲ ನಿಮ್ಕೋಸ್ಕರ ಓಡಾಡ್ತಾರೆ ಇದಾರಲ್ಲ ಈ ಸೀರೆಗಲ್ಲಿ ತರೋಕೋಸ್ ಒಂದ್ ಹತ್ತು ಸಲ ಫ್ಲೈಟ್ ಅಲ್ಲಿ ಹೋಗಿರ್ತಾರೆ ರಾಜಸ್ಥಾನಿಗೆ ಹತ್ತು ಸರಿ ಹೋಗಿರ್ತಾರೆ ಹತ್ತು ಸಲ ಹೋಗಿರ್ತಾರೆ ಅವರು ಅದ್ರಿಂದ ಇವತ್ತಿ ಸ್ವಲ್ಪ ಒಂದ್ ಎರಡು ಅವ್ರ ಅವ್ರು ಲೇಟ್ ಆಗಿರ್ಬೋದು ನಮ್ಮ ಹೆಣ್ಮಕ್ಳ ಮುಳವಾಗ್ಲ ಹೆಂಗೆ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಕಷ್ಟ ಆದ್ರೂ ಅಂತ ಹೇಳ್ತಾರೆ ಅದ್ರಿಂದ ಈ ಕಾರ್ಯಕ್ರಮವನ್ನ ಸಂತೋಷವಾಗಿ ಎಲ್ಲ ಕುತ್ಕೊಂಡು ಜಾಗದಲ್ಲಿ ಕುತ್ಕೊಂಡು ಈ ಕಾರ್ಯಕ್ರಮವನ್ನ ಮುಗಿಸಿ ಅವ್ರಿಗೆ ಆಶೀರ್ವಾದ ಮಾಡಿ ತಾವು ಮನೆಗಳಿಗೆ ಹೊರಡಬೇಕು ಅನ್ನೋದು ನನ್ನ ಆಸೆ ಆಗಿದೆ ಇನ್ನೊಂದು ಅವರಿಗೆ ನಾನು ಹೃದಯಪೂರ್ಕ ಆದಿನಾರಾಯಣ ಅವರಿಗೆ ಅವರ ಕುಟುಂಬಕ್ಕೆ ಧನ್ಯವಾದಗಳಲ್ಲಿ ನಾನು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತನಾಡಿದ